2024ರ ಕ್ರೋಧಿನಾಮ ಸಂವತ್ಸರದ ವೃಷಭ ರಾಶಿ. ವೃಷಭ ರಾಶಿಯವರಿಗೆ, ಈ ರಾಶಿಯವರಿಗೆ ಗುರು ವರ್ಷ ಆರಂಭದಿಂದ 1/5/2024ರವರೆಗೆ 12ವನಾಗಿ ಮೇಷರಾಶಿ ಸಂಚರಿಸುವುದರಿಂದ ಬಂಧುಗಳಿಂದ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥದ್ದಾಗ್ತದೆ. ಹಣಕಾಸಿನ ವ್ಯವಹಾರದಲ್ಲಿ ಗೆಲುವು ಸಾಧಿಸ್ತೀರಿ ಖರೆ, ಆದರೆ ಕೈಗೊಂಡಿರ್ತಕ್ಕಂಥ ಕೆಲಸಗಳು ಪರಿಪೂರ್ಣ ಆಗದೇ ಇರುವಂಥದ್ದಾಗ್ತದೆ. ಆದರೆ ಅನಿರೀಕ್ಷಿತವಾಗಿರ್ತಕ್ಕಂಥ ಧನಹಾನಿ ಬಗ್ಗೆ ಎಚ್ಚರ ಇದ್ದರೆ ಒಳ್ಳೆಯದು. ಹಣದ ವಿಚಾರದಲ್ಲಿ ಮನಸ್ಸಿಗೆ ಆತಂಕ ಉಂಟಾಗುವಂಥದ್ದಾಗ್ತದೆ. ನಿಮಗೆ ಉದ್ಯೋಗದಲ್ಲಿ ಪೈಪೋಟಿ ಇರುವುದು, ಅನವಶ್ಯಕವಾಗಿ ಕಲಹಗಳನ್ನು ಉಂಟು ಮಾಡಿಕೊಳ್ಳುವಂಥವರಾಗ್ತಾರೆ. ಸಾಲ ನೀಡುವ ಪ್ರಸಂಗಗಳು ಬಂದಾಗ ಎಚ್ಚರಿಕೆಯಿಂದ ನೀಡುವಂಥದ್ದು ಮರಿಬೇಡಿ. ಖರ್ಚು ಹೆಚ್ಚಾಗಬಹುದು. ಪಾಲಿನ ವ್ಯಾಪಾರ ವ್ಯವಹಾರದಲ್ಲಿ ಅನಿರೀಕ್ಷಿತವಾಗಿರ್ತಕ್ಕಂಥ ಗೆಲುವು ದೊರೆಯಲಾರದು. ಇನ್ನು ಆದಾಯಕ್ಕಿಂತ ಖರ್ಚು ಹೆಚ್ಚಾಗುವಂಥ ಸಂಭವ ಈ ವರ್ಷ. ಆದ್ದರಿಂದ ಮಹತ್ವದ ಕಾರ್ಯಗಳೆಲ್ಲವೂ ವರ್ಷದ ಪೂರ್ವಾರ್ಧದಲ್ಲಿ ಮಾಡುವಂಥದ್ದು ಉತ್ತಮ. ಕೆಲವು ನಿಂದನೆಗಳನ್ನು ಕೆಲವು ಕಾಲ ಬಂದರೂ ತಾತ್ಸಾರ ಮಾಡಿ ಶಾಂತ ರೀತಿಯಿಂದ ಇರಲು ಪ್ರಯತ್ನಿಸುವಂಥದ್ದು ಈ ವರ್ಷ ಒಳ್ಳೆಯದು. 1/5/2024ರ ನಂತರ ವರ್ಷ ಪೂರ್ತಿ ಜನ್ಮ ರಾಶಿಗೆ ಬರುವುದರಿಂದ ಅಂದರೆ ಅಲ್ಪ ಪ್ರಮಾಣದ ಬದಲಾವಣೆ ಕಾಣುವುದೇ ಹೊರತು ಪರಿಪೂರ್ಣವಾಗಿರ್ತಕ್ಕಂಥ ಬದಲಾವಣೆ ಕಷ್ಟ ಸಾಧ್ಯ. ಕೆಲಸದ ಸಮಯದಲ್ಲಿ ಯಾರನ್ನು ನಂಬಬೇಕು, ನಂಬಿದ ವ್ಯಕ್ತಿಗಳು ಶತ್ರುಗಳಾಗಿ ಪರಿಣಮಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಮಾಡುವಂಥ ಕೆಲಸದಲ್ಲಿ ವಿಳಂಬ. ಜನ್ಮಸ್ಥನಾಗಿರ್ತಕ್ಕಂಥ ಗುರು ವಿಶೇಷವಾಗಿ ಆರೋಗ್ಯ ಕೆಡಿಸುವಂಥವನಾಗ್ತಾನೆ. ಆರೋಗ್ಯದ ಕಡೆ ಹೆಚ್ಚು ಕಾಳಜಿ ವಹಿಸುವಂಥದ್ದು ಮರಿಬೇಡಿ. ಬರುವಾಗ ಎಲ್ಲವನ್ನ ಸಾಧಿಸ್ತೀನಿ ಅಂತ ಬರ್ತೀರಿ, ಎಲ್ಲವನ್ನ ಮುಗಿಸ್ತೀನಿ ಅಂತ ಬರ್ತೀರಿ, ಆದ್ರೆ ಬರೋದ್ರೊಳಗನೆ ಎಲ್ಲವೂ ಸುಸ್ತಾಗಿ ಕೂರುವಂಥದ್ದಾಗ್ತದೆ. ಅಂದುಕೊಂಡಂಥ ಕೆಲಸ ಆಗಂಗಿಲ್ಲ. ಏನೇ ಮಾಡೋಕ್ಕೋದ್ರೆ ಎಡವಟ್ಟುಗಳು ಜಾಸ್ತಿ, ಸಮಾಧಾನ ಇರಲ್ಲ, ಸಣ್ಣ ಸಣ್ಣ ವಿಚಾರಕ್ಕೂ ಟೆನ್ಷನ್ ಜಾಸ್ತಿ. ಯಾರು ನನ್ನವರು, ಯಾರು ಪರರು, ಎಲ್ಲರೂ ನನ್ನ ವಿರುದ್ಧನೇ ಮಾತಾಡ್ತಾರಲ್ಲ ಅನ್ನುವಂಥ ಭಾವನೆಗಳು ಹೆಚ್ಚು ಪ್ರಾಪ್ತಿಯಾಗುವಂಥವುಗಳಾಗ್ತವೆ. ಇನ್ನು ವರ್ಷ ಪೂರ್ತಿ ಗುರು ಸಾಧಾರಣ ಫಲವನ್ನು ನೀಡಿದರೂ ಸಹ ಶನಿಯು ಸಹ ದಶಮ ಸ್ಥಾನಕ್ಕೆ ಅಂದರೆ ಕುಂಭರಾಶಿಯಲ್ಲಿರೋದ್ರಿಂದ ನಿಮ್ಮ ಧೈರ್ಯವೇ ನಿಮಗೆ ಹೆಚ್ಚು ಫಲಗಳನ್ನು ನೀಡುವಂಥದ್ದಾಗ್ತದೆ. ಅಂದ್ರೆ ಧೈರ್ಯ ಬಿಡಕ್ಕೆ ಹೋಗಬೇಡಿ. ಈ ಕಡೆ ಗುರುಬಲನು ಕಡಿಮೆ, ಈ ಕಡೆ ಶನಿ ಬಲನು ಕಡಿಮೆ ಇರೋದ್ರಿಂದ ಶತ್ರುಗಳು ನಿಮ್ಮ ನಾಗಾಲೋಟಕ್ಕೆ ಕಡಿವಾಣ ಹಾಕಲು ಪ್ರಯತ್ನಿಸುವಂಥವರು. ಅಭಿವೃದ್ಧಿ ಕಾರ್ಯಗಳು ನಿಮ್ಮ ವಿರೋಧಿಗಳಿಗೆ ಅಲ್ಪ ಮಟ್ಟಿನ ಅಸಮಾಧಾನ ಉಂಟು ಮಾಡಿ ನಿಮ್ಮ ಕಾರ್ಯಕ್ಕೆ ತೊಂದರೆಗಳು ಉಂಟು ಮಾಡುವ ಪ್ರಯತ್ನ ಮಾಡುವಂಥವರಾಗ್ತಾರೆ. ಯಾವುದೇ ಕಷ್ಟಗಳು, ನೋವುಗಳು, ಸಮಸ್ಯೆಗಳು, ತೊಂದರೆಗಳು ಬಂದಾಗ ನಿಮ್ಮ ಗುರುವನ್ನು, ನಿಮ್ಮ ಕುಲದೇವರನ್ನು ನೆನಪು ಮಾಡಿಕೊಳ್ಳುವಂಥದ್ದು ಮರಿಬೇಡಿ. ಅರಮುನಿದರೆ ಗುರು ಕಾಯುವನು ಅಂತಾರಲ್ಲ, ಹಾಗಾಗಿ ನಿಮ್ಮ ಗುರು ಆಶೀರ್ವಾದ ಇತ್ತು ಅಂದ್ರೆ ಸಮಸ್ಯೆಗಳು ಒಂಚೂರೆಲ್ಲೋ ಪರಿಹಾರ ಕಂಡುಕೊಳ್ಳುವಂಥದ್ದಾಗ್ತದೆ.
ಇನ್ನು ರೈತಾಪಿ ವರ್ಗದವರು ಹಿಂಗಾರಿ ಫಸಲನ್ನು ಚೆನ್ನಾಗಿ ಪಡೆಯೋದಕ್ಕೆ ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ. ಅಂದರೆ ಆ ಸಂದರ್ಭದಲ್ಲಿ ಪಡೆಯುವಂಥದ್ದಾಗಿರ್ತದೆ. ಫಸ್ಟ್ನೇದು ಅಷ್ಟೊಂದೇನು ಅನ್ಕೊಳ್ಳಂಗಿರಂಗಿಲ್ಲ. ಇನ್ನು ಕ್ರಿಮಿಕೀಟಗಳ ಕಾಟಕ್ಕೆ ಬೆಳೆಗಳ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಗತ್ಯವಾಗಿರ್ತಕ್ಕಂಥ ಕ್ರಮಗಳನ್ನು ಅನುಸರಿಸಿ. ಸೂರ್ಯಕಾಂತಿ, ಜೋಳ, ಕಡಲೆ ಉತ್ತಮವಾಗಿ ಬರುವಂಥವುಗಳಾಗ್ತವೆ ನಿಮಗೆ. ಇನ್ನು ಧಾರ್ಮಿಕ ಕಾರ್ಯದಲ್ಲಿ ಆಸಕ್ತರಾಗಿರುವಂಥವರು ಶುಭ ಕಾರ್ಯಗಳು, ದಾನ ಧರ್ಮ ಮಾಡೋದ್ರಿಂದ ನಿಮಗೆ ಬರುವಂಥ ಸಮಸ್ಯೆಗಳು ಒಂಚೂರು ಕಡಿಮೆ ಆಗುವಂಥದ್ದಾಗ್ತದೆ. ಇನ್ನು ರಾಹು ವರ್ಷದಲ್ಲಿ 11ನೇವನು. ನಂತರ ಮೀನರಾಶಿಯಲ್ಲಿ ಪ್ರತಿಯೊಂದು ಕಾರ್ಯಗಳಲ್ಲಿ ಕಾರ್ಯ ಸಾಧನೆಗೆ ಬರುವಂಥ ಅಡ್ಡಿ ಆತಂಕಗಳನ್ನು ಎದುರಿಸುವುದಕ್ಕೆ ಸಹಾಯ ಮಾಡುವಂಥವನಾಗ್ತಾನೆ. ಅನವಶ್ಯಕವಾಗಿ ಬರುವಂಥ ಅಪವಾದ ಅಪನಿಂದಗಳನ್ನು ರಕ್ಷಿಸುವಂಥವನಾಗ್ತಾನೆ. ನಂತರ ಮಂಗಳ 23/4/2024ರವರೆಗೆ 10ನೆಯವನು ಕುಂಭರಾಶಿಯಲ್ಲಿದ್ದು, ಅಲ್ಲಿಂದ 1/6/2024ಕ್ಕೆ 11ನೆಯವನು ಮೀನರಾಶಿಯಲ್ಲಿ ಬಂದು 12/7/2024ಕ್ಕೆ 12ನೆಯವನು ಮೇಷರಾಶಿಯಲ್ಲಿ ಬರುವುದರಿಂದ, ಜನ್ಮಸ್ಥರಾಗಿ ಬರುವುದರಿಂದ ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಜೀವನ ನಡೆಸುವಂಥದ್ದು ಒಳ್ಳೆಯದು. ಅಂತೂ ಈ ವರ್ಷ ಮಂಗಳನ ಕಣ್ಣು ಮುಚ್ಚಾಲೆ ಆಟ, ಜನ್ಮಸ್ಥ ಗುರು, ಶನಿ ಸಾಧಾರಣ ಫಲ ನಡುವೆ ಗುರು ನಿಮ್ಮನ್ನು ಧೈರ್ಯದಿಂದ ಹೆಜ್ಜೆ ಹಾಕಿಸುವವನಾಗ್ತಾನೆ. ಸಾಧ್ಯವಾದಷ್ಟು ಧಾರ್ಮಿಕ ಕಾರ್ಯ ಮಾಡಿರಿ. ಗುರುವಿನ ಮತ್ತು ಕುಲದೇವರ ದರ್ಶನ ಮಾಡಿಕೊಳ್ಳುವಂಥದ್ದು ಮರಿಬೇಡಿ. ಇನ್ನು ವೃಷಭ ರಾಶಿಯ ಹೆಣ್ಣು ಮಕ್ಕಳಿಗೆ ಎಲ್ಲರೊಡನೆ ಸಹನೆ ಸೌಜನ್ಯದಿಂದ ವರ್ತಿಸುವಂಥದ್ದು ಮರೆಯಬೇಡಿ. ದುಷ್ಟ ಜನರ ಗೆಳೆತನ ಮಾಡಕ್ಕೆ ಹೋದ್ರಿ ಅಂದರೆ ನೀವು ಸಹ ಕೆಟ್ಟವರಾಗ್ತೀರಿ. ದುಷ್ಟರ ಗೆಳೆತನದಿಂದ ದೂರ ಇದ್ದಷ್ಟು ಒಳ್ಳೆಯದು. ಒಳ್ಳೆಯ ಗುಣ ಹೊಂದಿದವರ ಜೊತೆ ಗೆಳೆತನ ಬೆಳೆಸುವಂಥದ್ದು ಒಳ್ಳೆಯದು. ಕುಟುಂಬದಲ್ಲಿ ತಂದೆ ತಾಯಿ ಸಹೋದರ ಸಹೋದರಿಯರೊಂದಿಗೆ ಸಂತೋಷದಿಂದ ಇರಲು ಪ್ರಯತ್ನಿಸಿ. ನಿಮ್ಮ ಕೆಲಸವನ್ನು ಕೈ ಬಿಡದಂತೆ ಮಾಡಿಕೊಳ್ಳಿ. ಅಪರಿಚಿತರೊಂದಿಗೆ ಯಾವುದೇ ವ್ಯವಹಾರಗಳು, ಹಣ ಅಥವಾ ಆಭರಣಗಳು ಒಗರೆ ವ್ಯವಹಾರ ಬೇಡ. ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಗುಣವನ್ನು ಬೆಳೆಸಿಕೊಳ್ಳುವಂಥದ್ದು ಮರಿಬೇಡಿ. ಒಟ್ಟಿನಲ್ಲಿ ವರ್ಷ ಪೂರ್ತಿ ಗುರುದೇವನು ಒಂದನೇವನಾಗಿ ಬರುವುದರಿಂದ ಅಶುಭನಾಗಿದ್ದು ಶ್ರಾವಣದ ಮಾಸದವರೆಗೆ ನಿಮಗೆ ಉತ್ತಮವಿರುವುದು. ಮುಂದೆ ವರ್ಷಾಂತದವರೆಗೆ ಒಂದನೆಯವನು ಅಶುಭ ಮಿಶ್ರ ಫಲದಾಯಕನಾಗ್ತಾನೆ. ಇನ್ನು ಮುಂದೆ ಶನಿದೇವನು 10ನೇ ಸ್ಥಾನವನು. ಅಂತೂ 8ನೇ ಶುಭ ಫಲ. ಮಾರ್ಗಶಿರ ಮಾಸ 5, 10, 15ನೇ ತಿಥಿಗಳು, ಶನಿವಾರ, ಹಸ್ತ ನಕ್ಷತ್ರ ಇವು ಘಾತಕವಾಗಿರ್ತಕ್ಕಂಥವುಗಳು. ಶನಿದೇವರ ಜಪ ಮಾಡುವಂಥದ್ದು, ಗುರುದೇವರ ಜಪ ಮಾಡುವಂಥದ್ದು ಒಳ್ಳೆಯದು.